ತುಂಬಾ ಡಿಫ್ರೆಂಟ್ ಆಗಿರೋ ಕತೆ, ಈ ತರ ಒಂದು ಫಿಲ್ಮ್ ನೋಡೇ ಇಲ್ಲ ನಾವು ಅಂತ. ಆಮೇಲೆ ಏನು ನಿಮ್ಗೆ ಅಲ್ಲಿವರೆಗೂ ಒಂದು ಇಪ್ಪ ಎರಡು ಟೂ ಅವರ್ಸ್ ಸೀಟ್ ಎಡ್ಜಲ್ಲಿ ಕೂರಿಸ್ಬಿಟ್ಟು ಲಾಸ್ಟ್ ಇಪ್ಪತ್ತು ನಿಮಿಷ ಸೀಟ್ ಕೆಳಗೆ ಬಿದ್ದೋಗಿ ನಗದ ನಗೋದಿದೆಯಲ್ಲ, it has never happened.
Correct.
Actually ಒಂಥರ ಅಷ್ಟೊಂದು ಬೇರೆ ಫ್ಲೇವರ್ ಇರುವಂತ ಸಿನಿಮಾ ಇದು. ತುಂಬಾ ಬ್ಲೆಂಡ್ ಮಾಡೋದು ತುಂಬಾ ಕಷ್ಟ ಆ ಥರದನ್ನ. ಅದನ್ನ ಆಡಿಯನ್ಸ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ. ಅಲ್ಲಿವರೆಗೂ ಅವರು ತುಂಬಾ ಸೀರಿಯಸ್ ಆಗಿ ನೋಡ್ತಾ ಇದ್ದಾರೆ ಪಿಕ್ಚರ್ನ.
ಹೌದು,
ಮಧ್ಯೆ ಇದೆ ಎಂಟರ್ಟೈನ್ಮೆಂಟ್ ಇದೆ, ಇಡೀ ಸಿನಿಮಾದಲ್ಲಿ ಎಂಟರ್ಟೈನ್ಮೆಂಟ್ ಇದೆ, ಅಲ್ಲಲ್ಲಲ್ಲಿ ಪಂಚ್ಗಳು ಅದು ಇದು ಎಲ್ಲ ಬರ್ತಾ ಇರುತ್ತೆ. But last twenty minutes thirty minutes explode ಆಗೋದಿದೆಯಲ್ಲ, entertainment explosion ಇದೆ ಅಲ್ಲಿ. ನೀವು ಇಮ್ಯಾಜಿನೇ ಮಾಡೋಕ್ಕಾಗಲ್ಲ. ಅಂದ್ರೆ ಏನು ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ರೆ ಥ್ರಿಲ್ಲರ್ ಇದು, ಆ ಥ್ರಿಲ್ಲರ್ ಎಲಿಮೆಂಟ್ಸ್ ಮಧ್ಯದಲ್ಲಿ ಎಂಟರ್ಟೈನ್ಮೆಂಟ್ ಬರುತ್ತೆ ಅನ್ನೋದಿದೆಯಲ್ಲ, ಅದು ಒಂಥರ ಅನ್ ಅಂದ್ರೆ ಎಲ್ರಿಗೂ ಏ ಹೆಂಗ್ ಸಾಧ್ಯ ಇದು ಅಂತ. ಅಂದ್ರೆ ಎಷ್ಟು ಟೆನ್ಷನ್ ಇದೆಯೋ ಅದ್ರ ಮಧ್ಯದಲ್ಲಿ ನಾನು ನಮ್ ನಗಿಸ್ತಾ ಇದಾರಲ್ಲ ಅನ್ನೋದು, ಆ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎಂಟರ್ಟೈನ್ಮೆಂಟ್ ಮೇಲೆ ಎಂಟರ್ಟೈನ್ಮೆಂಟ್ ಅನ್ನೋದಿದೆಯಲ್ಲ, ಅದು ಟೆರಿಫಿಕ್ ಆಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ನಾನೇ ಒಬ್ಬ ಆಡಿಯನ್ ಆಗಿ ನನಗೆ ಆಡಿಯನ್ಸ್ ಜೊತೆ ಕೂತು ನೋಡುವಾಗ ಅನ್ಸಿದ್ದು ನನಗೆ. ಯಾಕಂದ್ರೆ ಅಲ್ಲಿವರೆಗೂ ನಾವು ಬರೀ ಎಡಿಟಿಂಗ್ ರೂಮಲ್ಲಿ ನಾವು ನಾವೇ ಕೂತ್ಕೊಂಡು ನೋಡ್ತಾ ಇದ್ವಿ, ಗೊತ್ತಲ್ಲ, ನಮ್ಮ ನಮ್ಮ ನಮ್ಮವರೇ ಇದ್ದಾಗ ಅಷ್ಟೇ ಡೈರೆಕ್ಟರ್ಗಳು ಈ ಕೃಷ್ಣನ್ನೇ ಪಕ್ಕದಲ್ಲಿ ಕೂರ್ಸ್ಕೊಂಡು ನೋಡಿದ್ರು ಕೃಷ್ಣ ನಗ್ತಾನ ಫಿಲಮ್ ನೋಡ್ಬೇಕಾರೆ, ಕತೆ ಗೊತ್ತು, ಸೀನ್ಗೂ ಎಲ್ಲ ಗೊತ್ತು, ಟ್ವಿಸ್ಟ್ ಹೆಂಗ್ ಎಲ್ಲ ಗೊತ್ತು, ಅವ್ನು ನಗು ಬರಲ್ಲ, ಏನು ಬರಲ್ಲ.
ಕರೆಕ್ಟ್.
ನಾವು ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡುವಾಗ ಅವ್ರು ನಗೋದ್ ನಾನು ನಗ್ತಾ ಇದ್ದೀನಿ ಜೊತೆನಲ್ಲಿ.